ನಮಸ್ಕಾರ ರೈತ ಬಾಂಧವರೇ, ನೋಡ್ರಿ ನೀವೇನಾದರೂ ದನ ಸಾಕಾಣಿಕೆ, ಓಕೆನಾ, ಕುರಿ ಸಾಕಾಣಿಕೆ ಮಾಡ್ತಾ ಇದ್ರ ಈ ಮಷೀನು ನಿಮಗೆ ಭಾಳ ಯೂಸ್ಫುಲ್ ಇದೆ. ಇದರಿಂದ ನೀವು ನುಚ್ಚನ್ನು ಹೊಡಿಬೋದು, ಹಿಟ್ಟನ್ನು ಮನೆ ಯೂಸ್ಗೆ ಹಿಟ್ಟನ್ನು ಹಾಕೋಬೋದು, ಹಾಗೆ ದನಗಳಿಗೆ ಮೇವು ಕೂಡ ಕಟ್ ಮಾಡ್ಬೋದು. ಗೇರ್ ಸಿಸ್ಟಮ್ ಇರುತ್ತೆ. ನಿಮಗೆ ಮರಿಗಳಿಗೆ ಬೇಕಂತಂದರೆ ಸಣ್ಣ ಕಟಿಂಗು, ದನಗಳಿಗೆ ಬೇಕಂತಂದರೆ ದೊಡ್ಡ ಕಟಿಂಗು, ಈ ಥರ ಮಾಡ್ಕೋಬೋದು. ಓಕೆನಾ? ನೋಡ್ರಿ, ನಾವಿವಾಗ ಒಣ ಸೊಪ್ಪಿ ತೊಗೊಂಡು ಹಾಕ್ತಾ ಇದ್ದೀವಿ. ಎಷ್ಟು ನೀಟಾಗಿ ಕಟಿಂಗ್ ಆಗಿ ಹೊರಗಡೆ ಬರ್ತಂತಂದು ಕಾಣ್ಬೋದು. ಮತ್ತೆ ಅಷ್ಟೇ ಸ್ಪೀಡ್ ಇರುತ್ತೆ ನಿಮಗೆ. ಓಕೆನಾ? ನೋಡ್ರಿ ಯಾವ ಥರ ಫಿನಿಶಿಂಗ್ ಬರ್ತಾ ಇದೆ ಅಂತಂದು ನಾವು ತೋರಿಸ್ತಾ ಇದೀವಿ ಇವಾಗ. ನೋಡಿ ಎಷ್ಟು ನೀಟಾಗಿ ಫಿನಿಶಿಂಗ್ ಬರುತ್ತಾ. ಈ ಥರ ಮಷೀನು ಅಗ್ರಿ ಆಗ್ರೋ ಇಂಡಸ್ಟ್ರಿಯಲ್ಲಿ available ಇದೆ, ಯಾವಾಗಲೂ stock ಇರುತ್ತಾ. ನಿಮ್ಗೇನಾದರೂ ಈ ಥರ ಮಷೀನು ಬೇಕಿದ್ದಲ್ಲಿ ನಮ್ಮನ್ನು ಸಂಪರ್ಕಿಸ್ಬೋದು. ಡಿಸ್ಪ್ಲೇ ಮೇಲೆ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿರಿ. ಆದಷ್ಟು ಈ ಥರ ವಿಡಿಯೋಗಳನ್ನೆಲ್ಲ ರೈತರಿಗೆ ಶೇರ್ ಮಾಡಿರಿ. ಹಾಗೆ ನಮ್ಮ ಅಕೌಂಟ್ನ ಫಾಲೋ ಮಾಡ್ಕೊಳ್ರಿ. ಈ ಥರ ಹೆಚ್ಚಿನ ವಿಡಿಯೋಗಳನ್ನ ನಾವು ಬಿಡ್ತಿರ್ತೀವಿ, ರೈತರಿಗೆ ಅನುಕೂಲ ಆಗ್ತಿರ್ತಕ್ಕಂಥ ಮಷಿನರಿಗಳನ್ನ ಬಿಡ್ತಿರ್ತೀವಿ. ಫಾಲೋ ಮಾಡಿರಿ, ಶೇರ್ ಮಾಡಿರಿ.